ಜೆಜೆಎಂ ಕಳಪೆ ಕಾಮಗಾರಿ ತಡೆಗೆ ಆಗ್ರಹಿಸಿ ಮಳೆ ಲೆಕ್ಕಿಸದೆ ತಹಸೀಲ್ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಕುಳಿತ ಸಾರ್ವಜನಿಕರು. ಅಧಿಕಾರಿಗಳ ಭರವಸೆ ಮೇರೆಗೆ ಕೈಬಿಟ್ಟ ಸತ್ಯಾಗ್ರಹ. ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಸತ್ಯಾಗ್ರಹ. ಪಟ್ಟಣದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯಡಿ ನಡೆಯುತ್ತಿರುವ ಕಳಪೆ ಹಾಗೂ ಅವೈಜ್ಞಾನಿಕ ಕಾಮಗಾರಿ ತಡೆ ಹಿಡಿದು ಹೊಸ ಕ್ರಿಯಾಯೋಜನೆ ರೂಪಿಸಬೇಕು ಎಂದು ಆಗ್ರಹಿಸಿ ಶ್ರೀ ವಿಶ್ವಗುರು ಬಸವೇಶ್ವರ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಗ್ರಾಪಂ ಸದಸ್ಯರು ಮತ್ತು ಸಾರ್ವಜನಿಕರು ಮಂಗಳವಾರ ತಹಸೀಲ್ ಕಚೇರಿ ಮುಂದೆ ಬೆಳಗ್ಗೆ 10 ರಿಂದ ಸಾಯಂಕಾಲ 6 ಗಂಟೆ ವರೆಗೆ ಉಪವಾಸ ಸತ್ಯಾಗ್ರಹ ಮಾಡಿರುವ ಪ್ರಸಂಗ ನಡೆಯಿತು. ಜಲ ಜೀವನ್ ಮಿಷನ್ ಯೋಜನೆಯಡಿ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವ ಕಾಮಗಾರಿ ಕಳಪೆಯಾಗಿದೆ. ಕ್ರಿಯಾ ಯೋಜನೆ ಲೋಪ ದೋಷಗಳಿಂದ ಕೂಡಿದೆ. ಹುಲಸೂರು ತಾಲೂಕು ಕೇಂದ್ರ ಆಗಿರುವುದರಿಂದ ಪಟ್ಟಣದಲ್ಲಿ ಜನಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಇದರ ಜೊತೆಗೆ ಮನೆಗಳ ಸಂಖ್ಯೆ ಹೆಚ್ಚುತ್ತಿವೆ. ಆದರೆ ಯಾವುದೇ ಮುಂದಾಲೋಚನೆ ಮಾಡದೆ ಕಾಮಗಾರಿ ಪ್ರಾರಂಭಿಸಿದ್ದು, ಅದನ್ನು ತಕ್ಷಣದಿಂದ ನಿಲ್ಲಿಸಬೇಕು. ಹೊಸದಾದ ನೀರು ಸಂಗ್ರಹ ಟ್ಯಾಂಕ್ ಗಳನ್ನು ಅಳವಡಿಸಿದ್ದ ನಂತರ ಪೈಪ್ಲೈನ್ ಕಾಮಗಾರಿ ಪ್ರಾರಂಭ ಮಾಡಬೇಕು ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದರು. ಸುದ್ದಿ ತಿಳಿದು ಮಧ್ಯಾಹ್ನ ಜಿಲ್ಲಾ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವಿಭಾಗದ ಇ ರಾಮಲಿಂಗಪ್ಪ ಬಿರಾದಾರ ಭೇಟಿ ನೀಡಿ ಪ್ರತಿಭಟನಾಕಾರರ ಮನ ಒಲಿಸುವ ಪ್ರಯತ್ನ ಮಾಡಿದ್ದರು. ನಿಮ್ಮ ಬೇಡಿಕೆ ಈಡೇರಿಸುತ್ತೇವೆ ಎಂದು ನಮಗೆ ಲಿಖಿತ ರೂಪದಲ್ಲಿ ಬರೆದು ನೀಡುವವರೆಗೆ ಸತ್ಯಾಗ್ರಹ ಕೈ ಬಿಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದರು. ಅಧಿಕಾರಿಗಳು ಪರಿಸ್ಥಿತಿ ಅರಿತು ಮೇಲಾಧಿಕಾರಿಗಳ ಜೊತೆ ದೂರವಾಣಿ ಮೂಲಕ ಮಾತನಾಡಿ, ಜೆಜೆಎಂ ಕಾಮಗಾರಿಯನ್ನು ಹೊರತು ಪಡಿಸಿ, ಹೆಚ್ಚುವರಿ ಯಾಗಿ 2,50,000 ಲೀಟರ್ ನೀರು ಸಂಗ್ರಹ ಸಾಮರ್ಥ್ಯದ ನೀರಿನ ಟ್ಯಾಂಕ್, ಮುಸ್ತಾಪೂರ ಚುಳಕಿನಾಲಾ ಜಲಾಶಯದ ಕೆಳಭಾಗದಲ್ಲಿ ತೆರೆದ ಬಾವಿ ಹಾಗೂ ಮುಸ್ತಾಪೂರ ಚುಳಕಿನಾಲಾ ದಿಂದ ಹುಲಸೂರು ಪಟ್ಟಣದ ವರೆಗೆ ಹೊಸ ಪೈಪ್ಲೈನ್ ಕಾಮಗಾರಿ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಜಿಲ್ಲಾ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವಿಭಾಗದ ಇ ರಾಮಲಿಂಗಪ್ಪ ಬಿರಾದಾರ ಲಿಖಿತ ರೂಪದಲ್ಲಿ ಬರೆದು ಪತ್ರ ನೀಡಿದ್ದರಿಂದ ಉಪವಾಸ ಸತ್ಯಾಗ್ರಹ ಹಿಂಪಡೆಯಲಾಯಿತು. ತಹಸೀಲ್ದಾರ್ ಶಿವಾನಂದ ಮೇತ್ರೆ, ತಾಲೂಕು ಪಂಚಾಯಿತಿ ಇಒ ವೈಜಣ್ಣ ಫುಲೆ, ತಾಲೂಕು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಎಇ ಶಿವರಾಜ ಪಲ್ಲರಿ, ತಾಪಂ ಎಡಿ ಮಹಾದೇವ ಜಮ್ಮು, ಪಿಡಿಒ ರಮೇಶ್ ಮಿಲಿಂದಕರ್ ಹಾಜರಿದ್ದರು. ಸಾಮಾಜಿಕ ಹೋರಾಟಗಾರ ಗುರುನಾಥ ವಡ್ಡೆ, ಪಪಂ ಮಾಜಿ ಸದಸ್ಯ ಗೋವಿಂದರಾವ ಸೋಮವಂಶಿ, ಶ್ರೀ ವಿಶ್ವಗುರು ಬಸವೇಶ್ವರ ಅಭಿವೃದ್ಧಿ ಟ್ರಸ್ಟ್ ಉಪಾಧ್ಯಕ್ಷ ಆಕಾಶ ಖಂಡಾಳೆ, ಸದಸ್ಯರಾದ ಶಿವರಾಜ ಖಪಲೆ, ಪ್ರವೀಣ ಕಾಡಾದಿ, ಸುನಿಲ ಕುಮಾರ ಕಾಡಾದಿ, ದಯಾನಂದ ನೀಮಾಣೆ, ಸಚಿನ್ ಕೌಟೆ, ಲೋಕೇಶ ದಬಾಲೆ, ಗುಲಾಂ ಬಡಾಯಿ, ಸಚಿನ ವಗ್ಗೆ, ಗ್ರಾಪಂ ಸದಸ್ಯರಾದ ಸಂತೋಷ ಗಾಯಕವಾಡ, ಯಾಸ್ಮಿನ್ ಪಟೇಲ್, ಅನಸೂಯಾ ಗಾಯಕವಾಡ, ಪ್ರಮುಖರಾದ
ಗ್ರಾಮ ಪಂಚಾಯತ್ ಸದಸ್ಯರ
ಅವ್ರು ಬಿಲ್ ಮಾಡ್ಕೋತಾರಣ್ಣ, ಎಲ್ಲ ಮಾಡಿ ನಮ್ ಕುಣಿ ಬಿ ಆಗಲ್ಲ, ಹೊಡೆದ್ರೆ ಕುಂದಿ ಖಬರ್ ಬಿ ಆಗಲ್ಲ.
ಶ್ರೀಕಾಂತ ಇಲ್ಲಾಮಲೆ, ತುಕಾರಾಮ ಟವಾರೆ, ಅಬ್ರಹಾರ್ ಸೌದಾಗರ್, ಅಶೋಕ ಮೈತ್ರೆ, ಅಂಕುಶ ಭೂಸಾರೆ, ಜಗದೀಶ ಟೊಂಪೆ, ರಮೇಶ ಭೋಪಳೆ, ಭಾಗವತ ಜಾನಪ, ರಾಜೇಂದ್ರ ಜಾಧವ, ನಾಗನಾಥ ಗೌಂಡಗಾವೆ ಸೇರಿದಂತೆ ಅನೇಕರು ಹಾಜರಿದ್ದರು.
ಬಿಲ್ ಆಯ್ತಿಗೆ ಕೊಡ್ತಾರಣ್ಣ.
ಇಲ್ಲಿ ತನಕ ಅವರು
ಆರಾಮ್ ತಗೋರಿ ಸರ್.
ಸರ್, ಅದನ್ನ ಜರ ಓದ್ರಿ ಐತ್ರಿ.
ಯಾಕೆ ಕೊಟ್ರಿ ಏನಿಲ್ಲ?
ಅಭಿವೃದ್ಧಿ ಟ್ರಸ್ಟ್ ಹುಣಸೂರು ತಿಳಿಸಿದೇನೆಂದರೆ, ಈ ತಾವೇನು ಇದಕ್ಕೆ ಉಪವಾಸ ಸತ್ಯಾಗ್ರಹ ಕೈ ಬಿಡಬೇಕಂತ ಮನವಿ ಮಾಡಿಕೊಂಡು ತಮ್ಮ ಮನವಿಗಳನ್ನು ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಮನವಿಗಳು ಏನಂದರೆ ಒಂದು 2.5 ಲಕ್ಷದ ಒಂದು ಮೇಲ್ಮನೆ ಟ್ಯಾಂಕ್ ಕಟ್ಟೋದು KKRDBಯಲ್ಲಿ, ಮತ್ತು ಒಂದು ತೆರೆದ ಬಾವಿ ಮುಸ್ತಾಪುರ್ ನದಿಯಲ್ಲಿ ಕಟ್ಟೋದು, ಅದಕ್ಕೆ ಮತ್ತು ಪೈಪ್ಲೈನ್ ಮಾಡಿಕೊಡೋದು. ಇದು ನಾನು ನಮ್ಮ ಪ್ರಾಮಾಣಿಕ ಪ್ರಯತ್ನ ಒಬ್ಬ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ನಮ್ಮ SC ಮತ್ತು C ಅವರಿಗೆ ತಿಳಿಸಿ ಇದು ಮಾಡೋ ಪ್ರಯತ್ನ ಮಾಡ್ತೀನಿ.
ವಿಭಾಗ ಬೀದರ್ ಹಾಗೂ ಬಸವ ಕಲ್ಯಾಣ ಅವರಿಗೆ ನಾವು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ನಡೀತಿರುವ ಕಾಮಗಾರಿ ತಡೆ ಹಿಡಿದು ಕ್ರಿಯಾ ಯೋಜನೆಯಲ್ಲಿರುವ ಲೋಪದೋಷ ಸರಿಪಡಿಸಿ ನಮ್ಮ ಬೇಡಿಕೆ ಈಡೇರಿಸಬೇಕಂದ ಇಂದು ಆಗಸ್ಟ್ 27ರಂದು ಉಪವಾಸ ಸತ್ಯಾಗ್ರಹವನ್ನು ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿಯವರೆಗೆ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದೀವಿ. ಇದರಲ್ಲಿ ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ವಿಶ್ವಗುರು ಬಸವೇಶ್ವರ ಅಭಿವರ್ಧನ ಟ್ರಸ್ಟ್ನ ಸದಸ್ಯರು ಹಾಗೂ ಸಮಸ್ತ ಹುಣಸೂರು ಗ್ರಾಮಸ್ಥರು ನಮಗೆ ಅಂತಂದ್ರೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅದು ಮೌಖಿಕವಾಗಿ ಬೆಂಬಲಿಸಿದ್ದಾರೆ, ಎಲ್ಲೋ ಇದು ಬೆಂಬಲಿಸಿದ್ದಾರೆ. ಇದೆಲ್ಲ ಬೆಂಬಲ ಹೋರಾಟದ ಒಂದು ಉಪವಾಸ ಸತ್ಯಾಗ್ರಹದ ಒಂದು ಪೇಪರ್ ಹೇಳಿಕೆಯನ್ನು ಕಂಡು ಬೀದರ್ ಜಿಲ್ಲೆಯಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡುವಂತ ಸಾಮಾಜಿಕ ಕಾರ್ಯಕರ್ತರಾದ ಗುರುನಾಥ್ ವಡ್ಡೆ ಸರ್ ನಮ್ಗೆ ಬೆಂಬಲಕ್ಕೆ ಬಂದಿದ್ದಾರೆ. ಅವರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರು ಶಿವಾನಂದ ಮೇತ್ರೇರವರು ಹಾಗೂ ಮಾನ್ಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದ ಬೀದರ್ನ ಎಕ್ಸಿಕ್ಯೂಟಿವ್ ಆಫೀಸರ್ ರಾಮ್ಲಿಂಗ್ ಸರ್ ಅವರಿಗೂ ಹಾಗೂ AW ರವರು ಆದಂಥ ಬಳ್ಳಾರಿ ಸರ್ ಅವರಿಗೂ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನಮ್ಮ ಪುಲೆ ಸರ್ ಅವರಿಗೂ, PDO ರವರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ನಮ್ಮದು ಬೇಡಿಕೆ ಏನಿತ್ತಂದ್ರು ನಮ್ಮ ಹುಣಸೂರಿಗೆ ಅಂತಂದ್ರು ಮನೆ ಮನೆಗೆ ನೀರು ಮುಟ್ಟಬೇಕೆಂಬ ಬೇಡಿಕೆ ಇದೆ. ಈಗಿನಿಂದ ಮೊದಲಿನಿಂದನೇ ನಮ್ಮದು ಬೇಡಿಕೆ ಇದೆ. ನಾವು ಯಾವ ಕಾಮಗಾರಿ ವಿರುದ್ಧವಾಗಿ ಬೇರೆ ಯಾರ ವಿರುದ್ಧವಾಗಿ ಹೋರಾಟ ಮಾಡ್ತಿಲ್ಲ. ನಮ್ಗೊಂದು ಮುಖ್ಯ ಉದ್ದೇಶ ಒಂದೇ, ನಮ್ಮ ಹುಣಸೂರಿನ ಜನರಿಗೆ ಮನೆ ಮನೆಗೆ ನೀರು ಮುಟ್ಟಬೇಕೆಂಬುದು ನಮ್ಮದು ಒಂದು ಮುಖ್ಯ ಉದ್ದೇಶವಾಗಿತ್ತು. ಆ ಉದ್ದೇಶಕ್ಕೆ ಇಂದು ತಹಸೀಲ್ದಾರ್ ಸರ್ ಎಲ್ಲರ ಗಮನಕ್ಕೆ ತಂದು, ಅಧಿಕಾರಿಗಳ ಗಮನಕ್ಕೆ ತಂದು ನಮ್ದು ಇವತ್ತೊಂದು ಬೇಡಿಕೆಗೆ ಅಂತಂದ್ರು 2 ತಿಂಗಳ ಕಾಲಾವಧಿ ಬೇಡಿದ್ದಾರೆ.
ಅದರಲ್ಲಿ ನಾವು ಬೇಡಿದಂಥ ಬೇಡಿಕೆಗಳಲ್ಲಿ 2 ಬೇಡಿಕೆಗಳು ಈಡೇರಿಸಲು ಒಪ್ಕೊಂಡಿದ್ದಾರೆ. ಅದರಲ್ಲಿ ಮತ್ತೆ ನಮಗೊಂದು 3 ಬೇಡಿಕೆಗಳು ಈಡೇರಿಸಲು ಒಪ್ಕೊಂಡಿದ್ದಾರೆ. ಅದರಲ್ಲಿ 2050 ಲಕ್ಷ ಲೀಟರ್ನ ಒಂದು ಟ್ಯಾಂಕ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ಆಲ್ರೆಡಿ ಜೆಜೆಎಂನಲ್ಲಿ ಒಂದು ಓಪನ್ ವೆಲ್ ಮಾಡಿದ್ದಾರೆ, ಅದಕ್ಕೆ ಬಿಟ್ಟು ಇನ್ನೊಂದು ಓಪನ್ ವೆಲ್ ಮಾಡಿಕೊಡ್ತಾ ಅಂತ ಹೇಳಿದ್ದಾರೆ. ಅದರ ಜೊತೆಯಾಗಿ ಅದಕ್ಕಿಂತ ಅಂದ್ರೆ ಹೊಸದಾಗಿ ಪೈಪ್ ಲೈನ್ ಮಾಡಿಕೊಡ್ತಾ ಅಂತ ಹೇಳಿದ್ದಾರೆ. ಇವುಗಳ ಸೆಪ್ರೇಟ್ ಇವುಗಳನ್ನ ಪರಿಗಣಿಸಿ ಅವರ ಹೇಳಿಕೆಗಳನ್ನು ಮಾನ್ಯ ಕೊಟ್ಟು ಅವರು ನಮಗೆ ಮುಚ್ಚಳಿಕೆಯನ್ನು ಬರ್ಕೊಟ್ಟಿದ್ದಾರೆ. ಅಂದ್ರೆ ಒಂದು ಬರಹದ ರೂಪದಲ್ಲಿ ಬರ್ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. 2 ತಿಂಗಳವರೆಗೆ ನಾವು ಸಮಯಾವಕಾಶ ಅವರಿಗೂ ಕೊಡ್ತೀವಿ. 2 ತಿಂಗಳ ನಂತರ ಇದ್ರ ಬಗ್ಗೆ ಮತ್ತೆ ಅವ್ರ ಜೊತೆ ನಾವು ಸಂಭಾಷಣೆ ಮಾಡಿ ನಮಗೆ ಒಂದು ವೇಳೆ ಅಲ್ಲಿಗೂ ಮಾಡಲಿಲ್ಲ ಅಂದರೆ ನಮ್ಮ ಹೋರಾಟ ಮತ್ತೆ ನಿರಂತರವಾಗಿರುತ್ತೆ.
2 ತಿಂಗಳ ತನಕ ತಾತ್ಕಾಲಿಕ
2 ತಿಂಗಳು ಸ್ವಲ್ಪ ತಾತ್ಕಾಲಿಕ ತಡೆ ಹಿಡಿತಾ ಇದ್ದೀವಿ ರೀ. ಅವ್ರ ಭರವಸೆ ಮ್ಯಾಗೆ ನಮಗೆ ಇದು ಬರ್ಕೊಟ್ಟಿದ್ರ ಮ್ಯಾಗ ಅಧಿಕಾರಿಗಳು ಬರ್ಕೊಟ್ಟಿದ್ದ ಸಲುವಾಗಿ 2 ತಿಂಗಳು ಏನಂತಂದ್ರೆ ನಾವು ತಡೆ ಹಿಡಿತಾ ಇದ್ದೀವಿ.
ನೋಡ್ರಿ, ಬರೀ ನೀರು ಕುಡಿಸ್ಬಿಟ್ರು. ಎಲ್ಲರಿಗೂ ಒಂದು ಗುಡ್ ಕುಡಿಸ್ರಿ. ಬರ್ರಿ, ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ. ಅದ.
ಇವ್ರೇ ಸಾಹೇಬ್ರೆ, ಅದು ನಮಗೊಂದು.